ಜೋಡಿಸಿ.
ಯಾರು ಜೋಡಿಸ್ತೀರಿ ಅವ್ರಿಗೆ ಪ್ರೈಸ್ ಅಂದ್ ನೋಡ್ರಿ. ಜೋಡಿಸ. ಎಷ್ಟು?
ನೀವು ಫಸ್ಟ್ ರೊಕ್ಕ ಕೊಡ್ರಿ ಕಡೆ ಕೈಯಾಗ, ಗ್ಯಾರಂಟಿ ಅದ್ರೊಳಗೆ.
ಇವು ರಾಜ್ಯಗಳು ಎಷ್ಟು ಅದಾವು ಕಾರ್ತಿಕ?
ಲಾಕ್ಕಿಲ್ಲ ನೋಡ್ರಿ.
ನೀ ಜೋಡಿಸಿರ್ ಬರಲಿಲ್ಲ ಶಿವ.
ನನಗೆ ಬರ್ಲಿಲ್ಲ ರೀ ಜೋಡ್ಸಾಕ್ರಿ ಇದನ್ನ.
ಹಾಂ, ಆದಿತ್ಯ ಒಂದು ನಿಮಿಷನಾಗ ಜೋಡಿಸಿದ ನೋಡ.
ಹೌದ್ರಿ.
ರೂಢ ಇರ್ತಾವಳ ಅವಕ್ಕೆ, ಗಟ್ಟಿರ್ತಾವ.
ಗುಜರಾತ್ ಹೌದಿಲ್ಲ? ಇದು ಗುಜರಾತ್. ಹ್ಞೂ, ಜಮ್ಮು ಕಾಶ್ಮೀರ. ಇದು ಸಾಲ ಕೊಟ್ಟಾರ ಚೆನ್ನ ಇದು ಬೋರ್ಡ?
ಯಾವ ಇದೇ ಈಗ ಬಂದದ, ಆನ್ಲೈನ್ದಾಗ ತರ್ಸೀನಿ.
ಆನ್ಲೈನ್ದಾಗ ತರ್ಸಿ. ಇದೊಂದು ಬೇಷ್ ಬಿಡು, ನಾಲೆಜ್ ಆಗ್ತದೆ ಹುಡುಗರಿಗೆ.
ಅದಕ್ಕೆ.
ನೋಡಿಲ್ಲ ಅಣ್ಣ ಹೆಂಗ್ ಜೋಡಿಸ್ತಾನ ನೋಡು. ಗಂಬ.
ಅಲ್ಲ ಅಲ್ಲ.
ಹಾ, ಇಲ್ಲೇ ಇದೆ.
ಯವ್ವ.
ಅದ.
ಈ ಕಡೆ ಹಂಗ ಸಿರ್ಕಿ ನೋಡು.
ಹಾಂ.
ಅಲ್ಲಪ್ಪ, ಜಾಯಿಂಟ್ ಆಗಿಲ್ಲ.
ಹಂಗೆ ಅಳ್ಳ ಪಿಳ್ಳೆ ಐತದ.
ಇದು ಬೋಗಾಡಿ ಬೇಕಲ್ಲ.
ತಪ್ಪು.
ಹ್ಞೂ, ಕರೆಕ್ಟ್ ಆಯ್ತು.
ಮಧ್ಯಪ್ರದೇಶ ಮಧ್ಯದೊಳಗೆ ಬರ್ಬೇಕು. ಹಾಂ, ರೈಟ್.
ಹ್ಮ್.
ಯಾವ್ದು ಬಂತದ ಮಧ್ಯಪ್ರದೇಶಲ? ಹಾಂ, ರೈಟ್.
ಇನ್ನೊಂದು ಬೇಕಲ್ಲ.
ಅವು ಹಂಗೆ ಓದ್ಬೇಕು, ಬರೇ ಜೋಡ್ಸೋದ್ ಕುಲ ಮಾಡ್ಕೊಂಡ್ರ ಅಲ್ಲ ಚಿನ್ನು.
ಹಾಂ ಹಾಂ.
ಗೊತ್ತು.
ಇನ್ನೊಂದು ಬೇಕು.
ಗೊತ್ತಾತಳ ಇಲ್ಲೊಂದು ಅದ್ಲ. Okay, good, very good. ಈಗ ಪ್ರೈಸು ಒಂದು ಏನಪ್ಪ ಅದು ಬಿಸ್ಕಿಟ್ ಯಾವುದು?
ಬ್ಯಾಡ, ತಿನ್ನಿ.
ಹಾಂ, ಡಾರ್ಕ್ ಫ್ಯಾಂಟಸಿ ಒಂದು ಪ್ರೈಸ್ ಜೋಡಿಸಿದವರಿಗೆ.
ಮನ್ಯಾಕ ಕೂತ್ ನೋಡೋರಿಗೆ ರೀ.
ಕೂತ್ ನೋಡಿದವರು ಅವ್ರು ತಿನ್ನೋದು ನೋಡ್ಕೋತ್ಕೊಂಡ್ರದ.
ಫೋನ್ ಪೇ ಮಾಡಿ.
ಗುಳ್ಳಿ ಇಲ್ಲೇ ಅದಾವಲ್ಲ.
ಅಣ್ಣ ಹೆಂಗ್ ಜೋಡ್ಸಿ ನೋಡಿ ನಂಬೋದು.
ಏನೇನು ನಡ್ದದ ಅಡಿಗೆ?
ತೆಗೆದು ಕೊಡು ಚಿನ್ನ, ಚಿನ್ನ ತೆಗೆದು ಕೊಡು.
ಅಡಿಗೆ ಏನು ಮಾಡಾಕತ್ತೀರಿ?
ಸಾಕು.
ಅಡಿಗೆ ಇದು ನಡ್ದದ ನೋಡು.
ನೋಡವ್ವ, ಚಪಾತಿ ಸಾಲುದಿಲ್ಲ ಚಾಪ.
ನಾ ಮಾಡತ್ತೀನಿ.
ನೀ ಖೀರ್ ಮಾಡಕ್ಕೇನವ ಇನ್ನ?
ಅದೇ ಅದಾವ ಇದ. ಹ್ಞೂ ಹ್ಞೂ.
ನೋಡೋಣ, ಕವಾ ತೋರ್ಸೋಣ.
ಅದೇ ಇದನ್ನ ಬಿಚ್ಚಾಕ್ ಬರಲ್ದೇವ, ಎಡತ್ತಾಯ್ತು.
ಬಿಗಿ ಕಟ್ಟ ಹೋಗಿ ತನ್ನ ಶಿವು.
ಹ್ಞೂ.
ಏ, ಹೈರಾಣಾಗ್ಯಾನವ ನಮ್ಮ ಕಾಲಾಗ.
ಇರ್ಲಿ ಮಾಡು.
ನೀನೇನ ತರಿಸಿ ಫ್ರಿಜ್ನಾಗ ಇಟ್ರೆ ಬರ್ತಿತ್ಲ.
ಅವ್ವ, ತಲೆಗೆ ಬಂದಿಲ್ಲಪ್ಪ ಮನಿಗ್ ಬಂದಿ.
ಬರ್ತಿತ್ತು ಬೇಕಾದಂಗೆ
ಹೌದಿಲ್ವಾ? ಹಾಂ,
ಮನಿಗ್ ಬಂದಿ ನೆನಪಾತ್ ನಮಗ.
ಬೇಕಾದಂಗೆ. ಹ್ಞೂ.
ಅದೇನು ಹಾಳಾಗೋದಿಲ್ಲ
ಇಲ್ಲ,
ಅವೆಲ್ಲ
ಫ್ರಿಜ್ನಾಗ ಇಟ್ರೆ.
ಫ್ರಿಜ್ನಾಗ.
ಅರ್ಧ ಬಿಡು, ಎರಡ್ ಸಲ ಹೋಗಿದ್ದ ಬಜಾರ್ಕ್ ನಿನ್ನೆ.
ಹ್ಞೂ.
ನೆನಪಾತ್ಲ.
ಕವಾಲ.
ಹಾಂ.
ಹಾಲ ಅರ್ಧ ಲೀಟ್ರ್ ಸಾಕು.
ಹ್ಞೂ, ಐ ಹೆಚ್ಚದಾವ ಏನು?
1 ಲೀಟರ್ 1.5 ಲೀಟರ್ ತೊಗೊಂಡಿನಿ, ಮತ್ತೆ ಚಾಕದ್ ಬೇಕಾತ ಅಂತ ಹೇಳಿ.
1.5 ಲೀಟ್ರ್. ಹಾಂ, ಅದಾವ ಹೆಚ್ಚಿಗೆ ಅದಾವ.
ಹಾಂ,
ಹಾಲಿನ ಏನು ಪ್ರಾಬ್ಲಮ್ ಇಲ್ಲ,
ಇವತ್ತೇನು ಸ್ಪೆಷಲ್? ಚಪಾತಿ, ಕೀರ ಮತ್ತು
ಹಂಗಲ್ಲ, ಹಿಂಗೆ ಹಿಡಿದ್ರೆ ಉಲ್ಟಾ ಹಿಡಿತೀವಿ.
ಬದ್ನಿಕಾಯಿ ಪಲ್ಯ, ರೈಸು, ಸಾಂಬಾರು.
ಬದ್ನಿಕಾಯಿ ಪಲ್ಯ, ರೈಸ್, ಸಾಂಬಾರ ಇವತ್ತಿನ ಸ್ಪೆಷಲ್ ನೋಡ್ರಿ.
ಮಲಕ್ರ ಏನು ಚಿಂತಾಜನಕರಾಗಿರಿ?
ಅಣ್ಣ ಹೋಗ್ಬರ್ ನೋಡ್ರಿ ಇಲ್ಲಿ ಹೊರಗೆ.
ಗೊಂಬು, ಏ ಗೊಂಬು, ಇಲ್ಲ ಹುಡುಗ, ಏ ಗೊಂಬುಜ ಹುಚ್ಚದಳವ ಹುಡುಗಿ, ಶಾಣೆ ಇಲ್ಲ.
ಚಪಾತಿ ಮಾಡೋದು ತಗೊಂಡು ಅರ್ಧ
ಚಿನ್ಕಾಳಿ ನೀನು ಹಾಯ್ ಮಾಡು. ಏನು ತಂದ ಅಣ್ಣ? ತೆಗಿ ತಲೆ ಮ್ಯಾಗಿನ ತೆಗಿ. ಹಾಲು ಹಾಲು ಚಲ್ತಿ.
ಇಲ್ಲ, ಹಾಲು ಸಕ್ಕರೆ ಐತಿ.
ಅದೇನು ಸಕ್ಕರೆ ಅದ.
ವೆಜಿಟೇಬಲ್ಸ್ ಅವೆಲ್ಲ ಹಾಕ್ತಾ.
ಹಾಕು ನೋಡೋಣ.
ಹುಬ್ಬು ನಿನಗೆ ಅಪ್ಪ ಮುಂಜಾನೆ ಬೇಲಾತಿದ್ನಿಲ್ಲ.
ಈಗ ಅವ್ರ ಅಪ್ಪ ನಾ ಬರುದ್ಕ ಹೊಡೆದಾನವ, ಒಂದು ಸಣ್ಣ ಹೊಳ್ಳಕತ್ತಾಳ ನಾ ಬರೋಣ ತೀರಾ ಚೀರ್ಯಾಡಿ.
ಆ ಹುಡುಗ ಆ ನಮ್ನಿ ಮಾಡ್ತಾಳ. ಅವ ಸುಮ್ ಕೂತಿರ್ತಾರ, ಪರಕ್ಕನ ಮಾರಿ ಹರ್ಕೊಂಡು ಹೊಡಸ್ತಾಳ.
ಇಲ್ಲ ಕರೇನೆ, ಆ ಚಿನ್ಯಾಗ ಹೊಡಿತಾಳ ಈಕಿ ಬಾಳ.
ಮತ್ತೆ ಅದಕ್ಕೆ ಹೊಡೆದ ಒಂದ್ ಏಟ.
ಅಣ್ಣ ಹೊಡಿತಿ ನೀನು?
ಚಿನ್ಯಾಗ ಹೊಡಿತಾಳ.
ಗುಂಡಾಗಳಿಲ್ಲ.
ಜೋಡ್ಸಿ
ಯಾರಿಗೆ ಹೋತಿ ಯವ್ವ ನೀನು? ಆ ನಿಮ್ಮ ಅಪ್ಪ ನಿಮ್ಮ ಎರಡು ಬಾಯಿ ಸತ್ತರ್ದಾರ, ನೀ ಏನ್ ತೆಗಿದಿಲ್ಲ?
ಜೋಡ್ಸಿ ಜೋಡ್ಸಿ ನೋಡಿ ಹೆಂಗೆ ಜೋಡಿಸ್ತಿ.
ದೊಡ್ಡವನ್ ಹೋತಾಳ ಈಕಿ, ಅಮ್ಮನ ಹೋತಾಳ ಅಮ್ಮನ.
ದೊಡ್ಡವ್ರು ಹೋತಾಳ ಏನೋ ರಾಯಿ ಹೋತಾಳ.
MLA MLA MLA.
ಯಾವ ಈಗ MLA.
MLA ಹೋತಾಳ.
Shampoo ಹಾಕಿ ತೊಳ್ದೆ ಇವತ್ತು?
ಕಟಿಂಗ್ ಮಾಡ್ಸೋತಂದ್ರ ತೊಳೆದೀನಿ.
ಮಾಡ್ಕೊಂಬರ್ತೀಯ? ಯಾವ ನೋಡ್ಕ ಮಾಡ್ಕೊಂಬ.
ಅಯ್ಯ ಇದ್ದದ್ ಬಾ ಸ್ವಲ್ಪ ಮುಂದಕ್ಕೆ, ಅಟ್ಯಾಕ್ ನೀ ದೂರ ನಿಂತಿ.
ನನ್ನ
ಎಷ್ಟು ಸಣ್ಣಕಿನ ಮಾಡ್ಕೊಂಡು ಯಪ್ಪ ಆತರ.
ಹಾ ಹೇಳ, ಎಲ್ಲ ದೋಸ್ತರಿಗೆ ತೋರ್ಸು. ಮೊನ್ನೆನೆ ಲಗ್ನ ಆಯ್ತಪ್ಪ ನಂದು.
ಏಯ್
ಯಾವಾರ ಇವತ್ತ?
ಚಿನ್ನು ಸುಮ್ಮ.
ಆಯ್ತಾರ ಆಯ್ತಾರ ದಿನ ಆಯ್ತು ನಮ್ಮ ಅಂಟಿ ಮನ್ಯಾಗ ಅಂತ ಹೇಳು.
ಚಿನ್ಕಾಳಿ, ಅಣ್ಣಗ ಮಾಡ್ಬಾರ್ದು.
ಏ ಅಂಬು ಬಾಯ್, ಆ ಸಕ್ರೆ ನೋಡ್ ಬಾಯ್.